Hi friends, good morning. ಇವತ್ತಿನ ವೀಡಿಯೋದಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಮಾವಿನಕಾಯಿ ಇನ್ನು ಮಾವಿನಕಾಯಿ ನೋಡಿದ ತಕ್ಷಣ ನನಗೆ ಅನ್ನಿಸ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಅಂತ. ಸೊ ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಮಾವಿನಕಾಯಿ ತುರಿದಿರೋದು ಬೇಕಾಗುತ್ತೆ. ಮೇಯ್ನ್ ಮೇಯ್ನ್ ಏನೇನು ಬೇಕಂತ ಹೇಳ್ತೀನಿ. ಕರಿಬೇವು, ಕೊತ್ತಂಬರಿ ಸೊಪ್ಪು, ಮತ್ತು ಕಾಯಿ ತುರಿ, ಮತ್ತು ಈರುಳ್ಳಿ, ನಿಂಬೆಹಣ್ಣು ಬೇಕಾಗುತ್ತೆ, ಮತ್ತು ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ. ನೋಡಿ, ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಎಣ್ಣೆ ಎಣ್ಣೆ ಯಾವ ಎಣ್ಣೆ ಯೂಸ್ ಮಾಡ್ತೀನಿ ಏನು ಅಂತೇಳಿ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ತುಂಬ ಇಂಪಾರ್ಟೆಂಟು. ಅಂದರೆ ಸಾಸಿವೆ ಚಿತ್ರಾನ್ನ ಚೆನ್ನಾಗಿ ಕಾಣಿಸೋಕ್ಕೆ ಸಾಸಿವೆನೇ ಮೇಯ್ನ್ ಅಂತ ಹೇಳ್ಬೋದು. ನೋಡಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಫಸ್ಟ್ ಹಾಕ್ಕೊಳ್ಳಿ. ಇದು ಫ್ರೈ ಆದಮೇಲೆ ಆಮೇಲೆ ನಾವು ಶೇಂಗಾ ಬೀಜ ಹಾಕಬೇಕು. ಯಾಕಂದರೆ ಶೇಂಗಾ ಬೀಜ ಬೇಗ ಬೇಯುತ್ತೆ, ಆಮೇಲೆ ಸೀದೋಗುತ್ತೆ. ಅದಕ್ಕೋಸ್ಕರ ಶೇಂಗಾ ಬೀಜ ನಾವು ಆಮೇಲೆ ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಇವಾಗ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಸೀಸಬಾರ್ದು, ಸೀಸಿದ್ರೆ ಮತ್ತೆ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ಸೀಸ್ದಲ್ಲೇ ಜಸ್ಟ್ ಗೋಲ್ಡನ್ ಕಲರ್ ಬರಬೇಕದು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ನಾನು ನಿಮಗೆ ಎಣ್ಣೆ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ. ಎಣ್ಣೆ ನಾವೇ ಹಾಕ್ಸಿರೋದು ಫ್ರೆಂಡ್ಸ್, ಅದು ಶೇಂಗಾ ತಂದುಬಿಟ್ಟು ನಾವೇ ಹಾಕ್ಸಿರೋದು. ತುಂಬ ಎಣ್ಣೆಯಲ್ಲಿ ತುಂಬ ಕೆಮಿಕಲ್ ಇರೋದ್ರಿಂದ ನಾವೇ ಹಾಕಿಸ್ತೀವಿ, ನಾವು ಇದನ್ನು ಮಾಡಲ್ಲ. ಮೆಣಸಿನ್ಕಾಯಿ ರೆಡಿಮೇಡ್ ತರಲ್ಲ. ನೋಡಿ, ಮೆಣಸಿನ್ಕಾಯಿ ಹಾಕ್ತಿದ್ದೀವಿ. ಮೆಣಸಿನ್ಕಾಯಿ ನೋಡಿ, ನಾನು ನಮ್ಮ ಮನೇಲಿ ತುಂಬ ಕ್ವಾಂಟಿಟಿ ಕಡಿಮೆ ಯೂಸ್ ಮಾಡೋದು ಮೆಣಸಿನ್ಕಾಯಿನ. ನಾವು ಜಾಸ್ತಿ ಖಾರ ತಿನ್ನಲ್ಲ, ಹಾಗಾಗಿ ಕಡಿಮೆ ಹಾಕಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ನೀವು ಮೆಣಸಿನ್ಕಾಯಿ ನಿಮ್ಮ ಮನೇಲಿ ತಿನ್ನೋದಾದರೆ ನೀವು ಎಷ್ಟಾದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ನೀವು ನಿಮ್ಮ ಮನೇಲಿ ಎಷ್ಟು ಖಾರ ತಿಂತೀರೋ, ನಿಮ್ಗೆ ಎಷ್ಟು ಖಾರ ಬೇಕೋ ಆ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೇಕು. ನಮ್ಮ ಮನೇಲಿ ಖಾರ ತಿನ್ನಲ್ಲ ನಮ್ಮ ಮಕ್ಕಳು, ಸೊ ನಾನು ಕಡಿಮೆ ಮೆಣಸಿನ್ಕಾಯಿ ಹಾಕೋದು, ಎರಡರಿಂದ ಮೂರು ಹಾಕ್ತೀನಿ ಅಷ್ಟೆ. ನೋಡಿ, ಇವಾಗ ನಾನು ಹಿಂಗೆ ಹಾಕ್ತಿದ್ದೀನಿ. ಹಿಂಗು ಮೇಯ್ನ್, ಹಿಂಗಿನ ಪರಿಮಳ ತುಂಬ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್, ಹಂಗಾಗಿ ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕಿದ್ರೆ ಅಡುಗೆಗೆ ಒಂಥರ ಸ್ಪೆಷಲ್ ರುಚಿ ಬರುತ್ತೆ. ನೋಡಿ, ಇವಾಗ ಈ ಹಂತದಲ್ಲಿ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ನೋಡಿ, ನಿಮ್ಮ ಇಷ್ಟ, ಈರುಳ್ಳಿ ಉದ್ದಕ್ಕಾದರೂ ಕಟ್ ಮಾಡ್ಕೋಬೋದು ಅಥವಾ ಸಣ್ಣಕ್ಕಾದರೂ ಕಟ್ ಮಾಡ್ಕೋಬೋದು. ಈರುಳ್ಳಿ ನಿಮ್ಮ ಸ್ಟೈಲ್ ಅದು, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೋಬೇಕು. ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಬೇಕು, ಚೆನ್ನಾಗಿ ಬಾಡಿಸ್ಬೇಕು, ಫ್ರೈ ಆಗ್ತಾ ಇರಬೇಕದು. ನೋಡಿ, ಈ ರೀತಿ ಫ್ರೈ ಮಾಡ್ತಾ ಇರ್ಬೋದು. ಒಂದು ಹತ್ತು ನಿಮಿಷ ಫ್ರೆಂಡ್, ಹತ್ತು ನಿಮಿಷದಲ್ಲಿ ಬೇಗ ಬೇಗನೆ ಮಾಡ್ಕೋಬೋದು. ನಾನು ತೋರಿಸ್ತಿದ್ದೀನಲ್ಲ ಅಷ್ಟು, ಅದಕ್ಕಿಂತ ಸ್ವಲ್ಪ ಸಮಯ ಜಾಸ್ತಿ ಆಗಿರುತ್ತೆ ಅಷ್ಟು ಬಿಟ್ಟರೆ ಆದಷ್ಟು ಬೇಗ ನಾವು ತುಂಬ ಲೇಟಾಗಿದ್ರೂ ಬೇಗ ಏನಾದರೂ ರೆಸಿಪಿ ಬೇಕು ಅಂದರೆ ಇದನ್ನು ಮಾಡ್ಕೋಬೋದು. ಅಂದರೆ ಮಾವಿನಕಾಯಿ ಸೀಸನಲ್ಲಿ ಮಾತ್ರ ಮಾಡೋಕ್ಕೆ ಸಾಧ್ಯ ಅಲ್ವಾ. ನೋಡಿ, ಇವಾಗ ಈ ಹಂತದಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಈ ರೀತಿ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಹಾಕಿದ್ಮೇಲೆ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತೇಳಿ ಇವಾಗ ಹಾಕ್ತಾಯಿದ್ದೀನಿ.
ನೋಡಿ, ಈಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿನೂ ಅಷ್ಟೇ, ನಾನು ಮನೇಲಿ ಮಾಡಿರೋ ಅರಿಶಿನ ಇದು. ಅರಿಶಿನ ಪುಡಿದು ಕೂಡ ನೆಕ್ಸ್ಟ್ ಟೈಮ್ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಅರಿಶಿನ ಪುಡಿ ನಾನು ಆದಷ್ಟು ನಾನು ಮನೆಯಲ್ಲೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇದನ್ನೆಲ್ಲ, ಅಂಗಡಿನ ತರ್ಸೋದು ಕಡಿಮೆ. ನೋಡಿ, ಪ್ಯೂರ್ ಅರಿಶಿನ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವೇ ಅರಿಶಿನದ ಕೊಂಬು ತಂದು ಮಾಡೋದು. ನೋಡಿ, ಇವಾಗ ಈ ಹಂತದಲ್ಲಿ ನಾವು ಮಾವಿನಕಾಯಿನ ತುರಿದಿರೋ ಮಾವಿನಕಾಯಿನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕು ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಅದು ಸ್ಮೆಲ್ಲೆಲ್ಲ ಹೋಗೋ ತನಕ ಸ್ವಲ್ಪ ಬಾಡಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ, ಎಷ್ಟು ಬೇಗನೂ ಆಗುತ್ತೆ. ನಾವು ನಾರ್ಮಲ್ ಚಿತ್ರಾನ್ನಗಳು ತಿಂತಾನೆ ಇರ್ತೀವಿ, ಟೊಮೊಟೊ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ಇದೆಲ್ಲ ತಿಂತಾನೆ ಇರ್ತೀವಿ, ಹುಣಸೆಹಣ್ಣಿನ ಚಿತ್ರಾನ್ನ. ಸೊ ಮಾವಿನಕಾಯಿ ಚಿತ್ರಾನ್ನ ಮಾತ್ರ ತುಂಬ ಸ್ಪೆಷಲ್, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಮಾವಿನಕಾಯಿ ಚಿತ್ರಾನ್ನ. ನೋಡಿ, ಈ ರೀತಿ ಚೆನ್ನಾಗಿ ಬಾಡಿಸ್ಬೇಕು, ನೀಟಾಗಿ ಬಾಡಿಸ್ಕೋಬೇಕು. ನನ್ನ ವೀಡಿಯೋಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀವಿ ಯೂಟ್ಯೂಬ್ ಚಾನಲ್ಲು. ನಾವು ಯೂಟ್ಯೂಬೇ ನಮಗೆ ಹೊಸದಲ್ಲ, ಹಳೇದೆ. ಆದರೆ ಇವಾಗ ಮತ್ತೆ ನಾನು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ, ಇವಾಗ ಮತ್ತೆ ಹೊಸ್ದಾಗಿಂದ ಹೊಸ ಅಕೌಂಟ್ ಓಪನ್ ಮಾಡಿ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ನೋಡಿ, ಈ ಹಂತದಲ್ಲಿ ಕಾಯಿ ಹಾಕ್ಕೋಬೇಕು. ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಕೊಬ್ಬರಿ ತುರಿ ಕೆಲವ್ರು ಹಾಕ್ತಾರೆ, ನಾವು ಕಾಯಿ ತಿಂತೀವಿ, ಸೊ ಹಾಕ್ತೀವಿ. ಹಾಕ್ತಿರೋರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಕು. ನೋಡಿ, ಫೈನಲ್ ಟಚ್ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ನೋಡಿ, ನೋಡಿದ್ರಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ಎಲ್ಲ ಈಗ ನಿಂಬೆಹಣ್ಣು ಹಾಕೋಬೇಕು, ಆದರೆ ಈಗಲೇ ಹಾಕಬಾರ್ದು, ಏಕೆಂದರೆ ನಿಂಬೆಹಣ್ಣು ಬಿಸಿ ಇದ್ದಾಗ ಹಾಕಬಾರ್ದು. ನಿಂಬೆಹಣ್ಣು ಸ್ವಲ್ಪ ತಣ್ಣಗಾಗಬೇಕಿದು. ಇದನ್ನೆಲ್ಲ ಆಫ್ ಮಾಡಿ, ಗ್ಯಾಸೆಲ್ಲ ಆಫ್ ಮಾಡಿ ಈ ಹಂತದಲ್ಲಿ ಈಗ ತಣ್ಣಗಾಗಿದೆ. ಈಗ ನಾನು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ ನೋಡಿ. ಇಷ್ಟೇ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮಾಡಿದ್ವಿ ಅಲ್ವಾ? ನೀವು ಕೂಡ ಮನೇಲಿ ಮಾಡ್ಕೊಳ್ರಿ. ಸೊ ಪಕ್ಕದಲ್ಲಿ ರೈಸಿಗೆ ಇಟ್ಟಿದ್ದೆ ನಾನು, ಹಾಗೇ ಬಿಸಿ ಬಿಸಿ ರೈಸ್ ಆಗಿದೆ. ಈಗ ನಾವು ಮಿಕ್ಸ್ ಮಾಡೋ ಟೈಮ್, ಓಕೆನಾ?
ಕಮ್ಮಿ ಜೀರಿ ಜೀರಿ ನೋಡ್ಕೊಂಡು ಕಾಯ್ಬೇಕು, ಜೀರಿ ನೋಡ್ಕೊಂಡು ಕಾಯ್ಬೇಕು.
ಇವಾಗ ರೈಸಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಗಿದೆ, ರೆಡಿಯಾಗಿದೆ. ಈಗ ನೋಡಿ, ಅನ್ನ ರೆಡಿ ಇದೆ, ಬಿಸಿ ಅನ್ನ. ಸೊ ಈಗ ಗೊಜ್ಜು ಹಾಕ್ಕೊಂಡು ರೈಸ್ ಹಾಕ್ಕೊತಾ ಇದ್ದೀನಿ ರೈಸಿಗೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚಿತ್ರಾನ್ನ ನೋಡಿ, ಚಿತ್ರಾನ್ನ ರೆಡಿಯಾಗಿದೆ ನೋಡಿ. ಈಗ ಸುಮ್ಮನೆ ಲೈಟಾಗಿ ಹಂಗೆ ಡೆಕೋರೇಷನ್ ಡೆಕೋರೇಷನ್ ಮಾಡ್ಕೊಳ್ಳೋಣ. ಸೊ ಮ್ಯಾಂಗೋನ ಕಟ್ ಮಾಡಿ ಇಡ್ತಾಯಿದ್ದೀನಿ. ಸೊ ಈ ರೀತಿ ಏನಾದರೂ ಸ್ಪೆಷಲಾಗಿ ಈ ಥರ ಡೆಕೋರೇಷನ್ ಸಿಂಪಲಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಏನೋ ವಾವ್ ಚೆನ್ನಾಗಿದೆ ಅಲ್ವಾ ಅಂಥೇಳಿ ಇನ್ನೂ ಇಷ್ಟಪಟ್ಟು ತಿಂತಾರೆ. ತುಂಬ ಖುಷಿಯಾಗುತ್ತೆ ಅವರಿಗೆ. ಸೈಡಿಗೆ ಸ್ವಲ್ಪ ಈರುಳ್ಳಿ ಸೌತೆಕಾಯಿ ಹಾಕೋಣ, ಈರುಳ್ಳಿನೂ ಹಾಕೋಬೋದು. ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂತ. ಓಕೆ, ನೀವು ಟ್ರೈ ಮಾಡಿ. ಬಾಯ್.